ಊಟ ಮಾಡಿ ಕುಂತಿದ್ವಿ ರೀ. ನಮಗೆ ಫೋನ್ ಬಂತು, ಹಿಂಗೆ ಇಲ್ಲಿ ಹುಬ್ಳಿ ರೋಡ್ನ್ಯಾಗ ವಾಮಾಚಾರ ಮಾಡಿ ಒಂದು ದೊಡ್ಡ ಪ್ರಮಾಣದಾಗ ಒಂದು ವಾಮಾಚಾರ ಮಾಡತ್ತಾರ, ಒಂದು ಸಣ್ಣ ಹುಡುಗನ ಕರ್ಕೊಂಬಂದು ಇಲ್ಲಿ ಈ ಥರ ಎಲ್ಲ ಮಾಡಕತ್ತಾರ ಅಂತ ಫೋನ್ ಬಂತು. ನಾವು ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಗಂಗುನಾಗನಗೌಡ್ರು ನಾವು ಕೂಡಿ ಬಂದೀವಿ ರೀ. ಬಂದು ನೋಡಿದಾಗ ಇದು ಒಂದು ದೊಡ್ಡ ಪ್ರಮಾಣದಾಗ ಇದ್ದಾಗ ನಾವು ಅದನ್ನು ಡಿಪಾರ್ಟ್ಮೆಂಟಿಗೆ ನಾವು ತಿಳಿಸಿದ್ವಿ. ತಿಳಿಸಿಂದ ಅವರು ಬಂದರು, ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಬಂದು ಅವರು ಎನ್ಕ್ವೈರಿ ಮಾಡಿದ್ರು. ಇದು ಸಣ್ಣ ಹುಡುಗ ಇರೋದ್ರಿಂದ ನಮಗೆ ಒಂದು ಒಂದು ಆಘಾತಕಾರ ಆಗ್ತಿದ್ದು. ಏನಪ್ಪ ಇದು, ಇಷ್ಟೊತ್ತಿನಾಗ ಒಂದು ಸಣ್ಣ ಹುಡುಗನ ಕರ್ಕೊಂಬಂದು ಇಲ್ಲಿ ಈ ಥರ ವಾಮಾಚಾರ ಮಾಡ್ತಾರಂದ್ರೆ ಇದು ಒಂದು ಭಯದ ವಾತಾವರಣ ಇಲ್ಲಿ. ಇದು ಈ ಥರ ಒಂದು ರಾತ್ರಿ ಹೊತ್ತಿನಲ್ಲಿ ಬಂದು ಸಣ್ಣ ಹುಡುಗ ಕರ್ಕೊಂಬಂದಾರಂದ್ರೆ ಇದೊಂದು ಎಲ್ಲ ಊರೊಳಗೆ ಎಲ್ಲರೂ ನಾ ಕೂಡು ನೀ ಕೂಡು ಅಂತೆಲ್ಲ ಊರು ಗ್ರಾಮಸ್ಥರೆಲ್ಲರೂ ಬಂದ್ರೆ, ಇವು ನಿಧಿ ಆಸೆಗೆ ಇವತ್ತು ನೋಡ್ತೀವಿ ನಾವು ಕೆಲವೊಂದು ಕಡೆ ಎಲ್ಲ ನಿಧಿ ಆಸೆಗೆ ಏನೇನು ವಾಮಾಚಾರ ಮಾಡಿ ಸಣ್ಣ ಹುಡುಗ್ರನ್ನ ಬಲಿ ಕೊಡೋದು, ಮತ್ತೊಂದು ಮಾಡೋದು, ಈ ಥರ ಎಲ್ಲ ಆಗತ್ತಿರ್ತಾವಲ್ಲ, ಆ ಒಂದು ನಮಗೂ ಒಂದು ಭಯ ಆಯಿತು. ಹೀಗಾಗಿ ಮತ್ತು ನಾವು ಡಿಪಾರ್ಟ್ಮೆಂಟಿಗೆ ಮತ್ತೆ ಹೇಳಿ ಮತ್ತು ಅವ್ರು ಕರ್ಸಿ.
చేయడానికి ఏదైనా డబ్బులు ఏమైనా తీసుకున్నారా?